ಸ್ನೇಹಿತರೇ, ಸ್ಫೂರ್ತಿಗಾಗಿ ಎಲ್ಲಿ ನೋಡಬೇಕು? ನಾವು ಎದುರಿಸುವ ಸವಾಲುಗಳಿಗೆ, ನಮ್ಮ ಭಯಗಳಿಗೆ ಮತ್ತು ಭವಿಷ್ಯದ ಬಗ್ಗೆ ಇರುವ ಅನಿಶ್ಚಿತತೆಗೆ ಉತ್ತರ ಎಲ್ಲಿದೆ? ನಮಗೆಲ್ಲರಿಗೂ ದಾರಿದೀಪ ಬೇಕು. ಆ ದಾರಿದೀಪವೇ ಇಡೀ ಮಾನವನ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಯೇಸು ಕ್ರಿಸ್ತನ ಬೋಧನೆಗಳು. ಈ ಒಂದು 10 ನಿಮಿಷದ ಪ್ರಯಾಣದಲ್ಲಿ ಯೇಸುವಿನ ಜೀವನವನ್ನು ಬದಲಾಯಿಸುವ 7 ಪ್ರಮುಖ ಪಾಠಗಳನ್ನು ನಾವು ಅರಿತುಕೊಳ್ಳಲಿದ್ದೇವೆ. ಈ ಪಾಠಗಳು ನಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಹೊಸ ಶಕ್ತಿ ತುಂಬುತ್ತವೆ. ಯೇಸು ಕೇವಲ ಒಬ್ಬ ಧಾರ್ಮಿಕ ನಾಯಕನಾಗಿರಲಿಲ್ಲ. ಆತನು ಜೀವನದ ಸಾರ, ನೈಜ ನಾಯಕತ್ವ ಮತ್ತು ಆಂತರಿಕ ಶಾಂತಿಯ ಬಗ್ಗೆ ಕಲಿಸಿದ ಶ್ರೇಷ್ಠ ಗುರು. ಆತನ ಮಾತುಗಳು 2000 ವರ್ಷಗಳ ನಂತರವೂ ನಮ್ಮ ಬದುಕಿನ ಪ್ರತಿ ಕ್ಷಣಕ್ಕೂ ಪ್ರಸ್ತುತವಾಗಿವೆ. ಇಂದು ನಾವು ಆಳವಾದ ಅರ್ಥ ಮಾಡಿಕೊಳ್ಳುವ 7 ಸ್ಫೂರ್ತಿದಾಯಕ ಪಾಠಗಳು. 1. ನಿಜವಾದ ಪ್ರೀತಿಯ ಶಕ್ತಿ. 2. ಕ್ಷಮೆಯಲ್ಲಿರುವ ವಿಮೋಚನೆ. 3. ಅಲುಗಾಡದ ನಂಬಿಕೆ. 4. ಭಯವನ್ನು ಗೆಲ್ಲುವುದು. 5. ಸೇವೆ ಮತ್ತು ನಾಯಕತ್ವ. 6. ಚಿಂತೆ ಬಿಟ್ಟು ಬದುಕುವುದು. 7. ನಿರಂತರ ಆಶಯ. ಈ ಪಾಠಗಳು ನಿಮ್ಮ ಆತ್ಮವಿಶ್ವಾಸ ಮತ್ತು ಯಶಸ್ಸನ್ನು ಹೆಚ್ಚಿಸುತ್ತವೆ. ಬನ್ನಿ, ಈ ಮಹಾನ್ ಪ್ರೇರಣಾತ್ಮಕ ಜ್ಞಾನದ ಕಡೆಗೆ ಹೆಜ್ಜೆ ಹಾಕೋಣ. ಪಾಠ 1: ನಿಜವಾದ ಪ್ರೀತಿಯ ಶಕ್ತಿ, ಪರಸ್ಪರ ಪ್ರೀತಿ. The power of true love. ಯೇಸುಕ್ರಿಸ್ತನ ಬೋಧನೆಗಳ ಮೂಲತತ್ವವೇ ಪ್ರೀತಿ. ಆತನು ಹೇಳಿದನು, ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು. ಇದು ಕೇವಲ ಭಾವನೆಯಲ್ಲ, ಇದೊಂದು ಕಾರ್ಯ. ನಮ್ಮ ಸುತ್ತಲಿರುವವರ ಬಗ್ಗೆ ನಾವು ತೋರಿಸುವ ಗೌರವ, ಸಹಾನುಭೂತಿ ಮತ್ತು ದಯೆಯೇ ನಿಜವಾದ ಪ್ರೀತಿ. ಒಂದು ಕಥೆಯ ಮೂಲಕ ಯೇಸು ಇದನ್ನು ಸ್ಪಷ್ಟಪಡಿಸಿದನು. ಅನ್ಯಾಯಕ್ಕೊಳಗಾದ ಒಬ್ಬ ಮನುಷ್ಯನಿಗೆ ಧಾರ್ಮಿಕರು ಸಹಾಯ ಮಾಡಲಿಲ್ಲ. ಆದರೆ ಒಬ್ಬ ಸಮಾರ್ಯದವನು, ಸಮಾಜದಲ್ಲಿ ತಿರಸ್ಕೃತಗೊಂಡವನು, ಆತನಿಗೆ ಸಹಾಯ ಮಾಡಿದನು. ಯೇಸು ಕೇಳಿದ್ದು, ಕಷ್ಟದಲ್ಲಿರುವವನಿಗೆ ನೆರೆಹೊರೆಯವನು ಯಾರು? ಆತನು ಹೇಳಿದನು, ಯಾರು ದಯೆ ತೋರಿಸಿದರೋ ಅವರೇ ನೆರೆಯವರು. ಇದರ ಅರ್ಥ ನಮ್ಮ ಗುಂಪಿಗೆ ಸೇರದವರನ್ನು, ನಮಗೆ ಕಷ್ಟ ಕೊಟ್ಟವರನ್ನು ಪ್ರೀತಿಸುವುದು. ಈ ಪ್ರೀತಿ ನಮ್ಮ ಸಂಬಂಧಗಳನ್ನು ಬಲಪಡಿಸುತ್ತದೆ. ಒಬ್ಬ ಉತ್ತಮ ನಾಯಕ ತನ್ನ ತಂಡದ ಸದಸ್ಯರನ್ನು ಪ್ರೀತಿಸಿದಾಗ ಅವರು ಪ್ರೇರಿತರಾಗಿ ಕೆಲಸ ಮಾಡುತ್ತಾರೆ.
ನಿಮ್ಮ ಹೃದಯದಲ್ಲಿ ದಯೆ ಮತ್ತು ಸಹಾನುಭೂತಿಯನ್ನು ಬೆಳೆಸಿಕೊಳ್ಳಿ. ಪ್ರೀತಿ ಎಂಬುದು ಜಗತ್ತಿನ ಅತ್ಯಂತ ದೊಡ್ಡ ಶಕ್ತಿ. ಸುವರ್ಣ ನಿಯಮ, ಗೋಲ್ಡನ್ ರೂಲ್. ಜನರು ನಿಮಗೆ ಏನು ಮಾಡಬೇಕೆಂದು ನೀವು ಬಯಸುತ್ತೀರೋ ಅದನ್ನೇ ನೀವು ಸಹ ಅವರಿಗೆ ಮಾಡಿರಿ. ನಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದ ಪ್ರತಿಯೊಂದು ನಿರ್ಧಾರಕ್ಕೂ ಇದು ಅನ್ವಯಿಸುತ್ತದೆ. ನಾವು ಹೇಗೆ ನಡೆಸಿಕೊಳ್ಳಲು ಬಯಸುತ್ತೇವೆಯೋ ಹಾಗೆ ಇತರರನ್ನು ನಡೆಸಿಕೊಳ್ಳೋಣ. ಪ್ರೀತಿಯ ಮೂಲಕವೇ ನಿಜವಾದ ಯಶಸ್ಸು ಸಿಗುತ್ತದೆ. ಪಾಠ 2: ಕ್ಷಮೆಯಲ್ಲಿರುವ ವಿಮೋಚನೆ. ಕೋಪ ಮತ್ತು ದ್ವೇಷವು ನಮ್ಮ ಹೃದಯವನ್ನು ಬಂಧಿಸುತ್ತದೆ. ಯೇಸು ಕ್ರಿಸ್ತನು ಕಲಿಸಿದ ಪ್ರಮುಖ ಪಾಠವೆಂದರೆ ಕ್ಷಮೆ. ಆತನು ನಮ್ಮ ಅಪರಾಧ ಮಾಡಿದವರನ್ನು ನಾವು ಕ್ಷಮಿಸುವಂತೆ ನಮ್ಮ ಅಪರಾಧಗಳನ್ನು ದೇವರು ಕ್ಷಮಿಸಲಿ ಎಂದು ಪ್ರಾರ್ಥಿಸಲು ಕಲಿಸಿದನು. ಅತಿ ದೊಡ್ಡ ಕ್ಷಮೆಯನ್ನು ಯೇಸು ಶಿಲುಬೆಯ ಮೇಲೆ ತೋರಿಸಿದನು. ಆತನನ್ನು ಹಿಂಸಿಸಿ ಕೊಂದವರ ಬಗ್ಗೆ ಆತನು ಹೇಳಿದ್ದು, ತಂದೆಯೇ, ಇವರು ಏನು ಮಾಡುತ್ತಿದ್ದಾರೋ ಇವರಿಗೆ ತಿಳಿಯದು, ಇವರನ್ನು ಕ್ಷಮಿಸು. ಇದು ಕೇವಲ ಒಂದು ಪ್ರಾರ್ಥನೆಯಲ್ಲ, ಇದು ಮಾನವೀಯತೆಯ ಅತ್ಯುನ್ನತ ರೂಪ. ಕ್ಷಮೆ ಎಂದರೆ ನಾವು ಮಾಡಿದ ತಪ್ಪನ್ನು ಮರೆಯುವುದು ಎಂದರ್ಥವಲ್ಲ, ಆದರೆ ಆ ನೋವಿನ ಮೇಲೆ ನಿಮಗೆ ನಿಯಂತ್ರಣವಿದೆ ಮತ್ತು ನಾವು ಮುಂದೆ ಸಾಗಲು ಆ ನೋವನ್ನು ಬಿಡುಗಡೆ ಮಾಡುತ್ತೇವೆ ಎಂದರ್ಥ. ನಾವು ಯಾರಿಗಾದರೂ ಮಾಡಿದ ತಪ್ಪಿಗಾಗಿ ಕ್ಷಮೆ ಯಾಚಿಸುವುದು ಮತ್ತು ನಮ್ಮನ್ನು ನೋಯಿಸಿದವರನ್ನು ಕ್ಷಮಿಸುವುದು ಎರಡೂ ವಿಮೋಚನೆಯನ್ನು ನೀಡುತ್ತದೆ. ನಿಮ್ಮನ್ನು ಹಿಡಿದಿಟ್ಟಿರುವ ಹಳೆಯ ಕಹಿ ಯಾವುದು? ಅದನ್ನು ಬಿಡುಗಡೆ ಮಾಡಿ. ಕ್ಷಮೆಯನ್ನು ನಮ್ಮನ್ನು ದೌರ್ಬಲ್ಯದಿಂದ ಮುಕ್ತಗೊಳಿಸಿ ಆಂತರಿಕ ಶಕ್ತಿಯನ್ನು ನೀಡುತ್ತದೆ. ಕ್ಷಮಿಸಿದಾಗ ನಾವು ಯಾರಿಗೋ ಅನುಗ್ರಹ ತೋರಿಸುತ್ತಿಲ್ಲ, ನಮಗೆ ನಾವೇ ಶಾಂತಿ ಕೊಡುತ್ತಿದ್ದೇವೆ. ಕ್ಷಮಿಸುವುದು ಒಂದು ಆಯ್ಕೆ ಮತ್ತು ಅದು ನಿಮ್ಮನ್ನು ಮುನ್ನಡೆಸುತ್ತದೆ. ಪಾಠ 3: ಅಲುಗಾಡದ ನಂಬಿಕೆ. ಯೇಸುಕ್ರಿಸ್ತನು ನಂಬಿಕೆಗೆ ದೊಡ್ಡ ಶಕ್ತಿಯನ್ನು ನೀಡಿದನು. ಆತನು ಹೇಳಿದನು, ನಿಮಗೆ ಸಾಸಿವೆ ಕಾಳಿನಷ್ಟು ನಂಬಿಕೆ ಇದ್ದರೂ ಈ ಪರ್ವತಕ್ಕೆ ಇಲ್ಲಿಂದ ಆಚೆಗೆ ಹೋಗು ಎಂದು ಹೇಳಿದರೆ ಅದು ಆಚೆಗೆ ಹೋಗುವುದು. ಅಂದರೆ ನಿಮ್ಮ ಸವಾಲು ಎಷ್ಟೇ ದೊಡ್ಡದಾಗಿರಲಿ, ನಿಮ್ಮ ನಂಬಿಕೆ ದೃಢವಾಗಿದ್ದರೆ ನೀವು ಅದನ್ನು ಜಯಿಸಬಹುದು. ನಿಮ್ಮ ಸಾಮರ್ಥ್ಯದ ಮೇಲೆ, ನಿಮ್ಮ ಗುರಿಗಳ ಮೇಲೆ ಮತ್ತು ನಿಮ್ಮಲ್ಲಿರುವ ದೈವಿಕ ಶಕ್ತಿಯ ಮೇಲೆ ಅಲುಗಾಡದ ನಂಬಿಕೆ ಇಡಿ. ಸಂದೇಹ ನಮ್ಮನ್ನು ನಿಲ್ಲಿಸುತ್ತದೆ, ಆದರೆ ನಂಬಿಕೆ ನಮ್ಮನ್ನು ಮುನ್ನಡೆಸುತ್ತದೆ. ನಾವು ಹೊಸ ಉದ್ಯಮವನ್ನು ಪ್ರಾರಂಭಿಸಿದಾಗ, ಹೊಸ ಕೌಶಲ್ಯ ಕಲಿಯಲು ಪ್ರಯತ್ನಿಸಿದಾಗ ಅಥವಾ ದೊಡ್ಡ ಗುರಿಯನ್ನು ತಲುಪಲು ಹೊರಟಾಗ ನಮಗೆ ಬೇಕಾಗಿರುವುದು ನಂಬಿಕೆ. ಈ ನಂಬಿಕೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತದೆ.
ಯೇಸು ಯಾವಾಗಲೂ ರೋಗಿಗಳನ್ನು ಗುಣಪಡಿಸುವ ಮೊದಲು, ನಿನ್ನ ನಂಬಿಕೆಯು ನಿನ್ನನ್ನು ರಕ್ಷಿಸಿದೆ ಎಂದು ಹೇಳುತ್ತಿದ್ದನು. ಇದರರ್ಥ ಅದ್ಭುತಗಳು ಬಾಹ್ಯ ಶಕ್ತಿಯಿಂದ ಮಾತ್ರ ಆಗುವುದಿಲ್ಲ, ನಮ್ಮ ಆಂತರಿಕ ನಂಬಿಕೆಯಿಂದಲೂ ಆಗುತ್ತವೆ. ನಿಮ್ಮ ನಂಬಿಕೆಯ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡಬೇಡಿ. ಇಂದು ನಿಮ್ಮಲ್ಲಿರುವ ಎಲ್ಲ ಸಂದೇಹಗಳನ್ನು ಬಿಟ್ಟು ನಿಮ್ಮ ಭವಿಷ್ಯದ ಮೇಲೆ ನಂಬಿಕೆ ಇಡಿ. ಪಾಠ 4: ಭಯವನ್ನು ಗೆಲ್ಲುವುದು ಮತ್ತು ಮನಸ್ಸಿನ ಶಾಂತಿ. ಜೀವನದ ಬಿರುಗಾಳಿಗಳಿಗೆ ಹೆದರಿಕೆ ಸಾಮಾನ್ಯ. ಆದರೆ ಯೇಸು ಅನೇಕ ಬಾರಿ ಹೇಳಿದ ಮಾತು ಹೆದರಬೇಡಿ. ಆತನು ತನ್ನ ಶಿಷ್ಯರು ಬಿರುಗಾಳಿಗೆ ಹೆದರಿದಾಗ, ಏಕೆ ಭಯಪಡುವಿರಿ ಅಲ್ಪ ವಿಶ್ವಾಸಿಗಳೇ ಎಂದು ಕೇಳಿದನು. ಭಯವು ನಮ್ಮ ದೊಡ್ಡ ಶತ್ರು. ಅದು ನಮ್ಮನ್ನು ಕುಗ್ಗಿಸುತ್ತದೆ, ನಮ್ಮ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ನಾವು ನಿಯಂತ್ರಿಸಲಾಗದ ವಿಷಯಗಳ ಬಗ್ಗೆ ಚಿಂತಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಯೇಸು ಕಲಿಸಿದ್ದು, ಇಂದಿನ ಚಿಂತೆ ಇಂದಿಗೆ ಸಾಕು, ನಾಳೆ ಏನೇ ತರಲಿ ಅದನ್ನು ಎದುರಿಸುವ ಶಕ್ತಿ ನಮಗಿದೆ. ಮನಸ್ಸಿನ ಶಾಂತಿ ಹೊರಗಿನ ಸನ್ನಿವೇಶಗಳಿಂದ ಬರುವುದಿಲ್ಲ, ಅದು ಆಂತರಿಕ ಸ್ಥಿತಿ. ಯೇಸು ಹೇಳಿದನು, ನನ್ನ ಶಾಂತಿಯನ್ನು ನಾನು ನಿಮಗೆ ಕೊಡುತ್ತೇನೆ, ಲೋಕ ಕೊಡುವ ಪ್ರಕಾರ ನಾನು ಕೊಡುವುದಿಲ್ಲ. ನಿಮ್ಮ ಹೃದಯಗಳು ಕಳವಳಗೊಳ್ಳದಿರಲಿ ಮತ್ತು ಭಯಪಡದಿರಲಿ. ನೀವು ಎದುರಿಸುತ್ತಿರುವ ಕಷ್ಟಗಳನ್ನು ದೇವರ ಕೈಗೆ ಒಪ್ಪಿಸಿ, ನಿಮ್ಮ ಕಡೆಯಿಂದ ಮಾಡಬೇಕಾದ ಪ್ರಯತ್ನ ಮಾಡಿ, ಭಯವನ್ನು ಧೈರ್ಯವಾಗಿ ಎದುರಿಸಿ. ಪ್ರತಿಯೊಂದು ಸವಾಲು ನಿಮಗೆ ಕಲಿಯಲು ಮತ್ತು ಬೆಳೆಯಲು ಇರುವ ಅವಕಾಶ. ಪ್ರತಿ ಬೆಳಗಿನ ಜೊತೆ ಹೊಸ ಧೈರ್ಯ ಮತ್ತು ಶಾಂತಿ ನಿಮ್ಮದಾಗಲಿ. ಪಾಠ 5: ಸೇವೆ ಮತ್ತು ನಾಯಕತ್ವ. ಪ್ರಪಂಚವು ನಾಯಕತ್ವವನ್ನು ಅಧಿಕಾರದಿಂದ ಅಳೆಯುತ್ತದೆ, ಆದರೆ ಯೇಸುಕ್ರಿಸ್ತನ ಮಾದರಿ ಸಂಪೂರ್ಣ ವಿಭಿನ್ನವಾಗಿತ್ತು. ಆತನು ಹೇಳಿದನು, ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ನಿಮ್ಮ ಸೇವಕನಾಗಿರಬೇಕು. ಯೇಸು ತನ್ನ ಶಿಷ್ಯರಿಗೆ ಒಂದು ಪ್ರಮುಖ ಪಾಠ ಕಲಿಸಲು ಅವರ ಪಾದಗಳನ್ನು ತೊಳೆಯುವ ಮೂಲಕ ಸೇವಕನಾಗಿದ್ದನು. ನಿಜವಾದ ಶಕ್ತಿ ಮತ್ತು ಗೌರವವು ಸೇವೆಯಲ್ಲಿ ಅಡಗಿದೆ, ಇತರರಿಗಾಗಿ ನಿಮ್ಮ ಜೀವನವನ್ನು ಅರ್ಪಿಸುವುದರಲ್ಲಿ ಅಡಗಿದೆ. ಒಬ್ಬ ಉತ್ತಮ ನಾಯಕ ಅಧಿಕಾರವನ್ನು ಚಲಾಯಿಸುವುದಿಲ್ಲ, ಬದಲಿಗೆ ತನ್ನ ಜನರಿಗೆ ಸೇವೆ ಸಲ್ಲಿಸುತ್ತಾನೆ. ನೀವು ಉನ್ನತ ಸ್ಥಾನದಲ್ಲಿದ್ದಾಗ ನಿಮ್ಮ ಕೆಳಗಿರುವವರ ಯಶಸ್ಸಿಗೆ ನೀವು ಕೆಲಸ ಮಾಡಬೇಕು. ಇದು ಉದ್ಯಮ, ಕುಟುಂಬ ಅಥವಾ ಸಮುದಾಯದಲ್ಲಿರಲಿ, ಸೇವಾ ಮನೋಭಾವದ ನಾಯಕತ್ವವೇ ದೀರ್ಘಕಾಲದ ಯಶಸ್ಸಿಗೆ ಕಾರಣ. ಯೇಸು ಹೇಳಿದನು, ತೆಗೆದುಕೊಳ್ಳುವುದಕ್ಕಿಂತಲೂ ಕೊಡುವುದರಲ್ಲಿ ಹೆಚ್ಚಿನ ಸಂತೋಷವಿದೆ.
ನಮ್ಮಲ್ಲಿರುವುದನ್ನು ಇತರರೊಂದಿಗೆ ಹಂಚಿಕೊಂಡಾಗ ನಮ್ಮ ಸಂಪತ್ತು ಹೆಚ್ಚುತ್ತದೆ. ಹಣ, ಸಮಯ, ಜ್ಞಾನ, ಕೌಶಲ್ಯ. ನೀವು ಏನು ಹಂಚಿಕೊಳ್ಳುತ್ತೀರೋ ಅದು 100 ಪಟ್ಟು ಹೆಚ್ಚಾಗಿ ನಿಮ್ಮ ಜೀವನಕ್ಕೆ ಮರಳುತ್ತದೆ. ಪಾಠ 6: ಚಿಂತೆ ಬಿಟ್ಟು ಬದುಕುವುದು ಮತ್ತು ಸರಳತೆ. ಆಧುನಿಕ ಜೀವನದಲ್ಲಿ ಚಿಂತೆ ಒಂದು ಸಾಮಾನ್ಯ ಅಂಶ. ಆದರೆ ಯೇಸು ಚಿಂತೆಯಿಂದ ಮುಕ್ತವಾದ ಜೀವನದ ಬಗ್ಗೆ ಒಂದು ಅದ್ಭುತ ಪಾಠ ಕಲಿಸಿದನು. ಆತನು ಹೇಳಿದನು, ಆಕಾಶದ ಪಕ್ಷಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ಕೂಡಿ ಇಟ್ಟುಕೊಳ್ಳುವುದಿಲ್ಲ, ಆದರೂ ನಿಮ್ಮ ಪರಲೋಕದ ತಂದೆ ಅವುಗಳನ್ನು ಸಾಕುತ್ತಾನೆ. ಚಿಂತೆ ನಮ್ಮ ಶಕ್ತಿಯನ್ನು ವ್ಯರ್ಥ ಮಾಡುತ್ತದೆ. ನಾವು ಚಿಂತಿಸುವುದರಿಂದ ನಾಳೆಯ ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲ, ಬದಲಿಗೆ ಇಂದಿನ ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಮೂಲಭೂತ ಅವಶ್ಯಕತೆಗಳಾದ ಅನ್ನ, ವಸ್ತ್ರಕ್ಕಾಗಿ ದೇವರು ಖಂಡಿತ ಒದಗಿಸುತ್ತಾನೆ ಎಂಬ ಸರಳ ನಂಬಿಕೆ ನಮಗೆ ಬೇಕು. ಯೇಸು ಕಲಿಸಿದ್ದು ಸರಳತೆ. ಒಬ್ಬ ಮನುಷ್ಯನು ಇಡೀ ಲೋಕವನ್ನು ಸಂಪಾದಿಸಿ ತನ್ನ ಆತ್ಮವನ್ನು ಕಳೆದುಕೊಂಡರೆ ಏನು ಪ್ರಯೋಜನ? ಸಂಪತ್ತು ಮತ್ತು ಸ್ಥಾನಮಾನವು ಮುಖ್ಯವಲ್ಲ, ನಿಮ್ಮ ಆಂತರಿಕ ಮೌಲ್ಯ, ಸಂಬಂಧಗಳು ಮತ್ತು ಜೀವನದ ಉದ್ದೇಶವೇ ನಿಜವಾದ ಸಂಪತ್ತು. ನಿಮ್ಮ ಜೀವನದ ಆದ್ಯತೆಗಳನ್ನು ಸ್ಪಷ್ಟಪಡಿಸಿಕೊಳ್ಳಿ. ಚಿಕ್ಕ ವಿಷಯಗಳಲ್ಲಿ ಸಂತೋಷವನ್ನು ಹುಡುಕಿ. ನೀವು ಹೊಂದಿರುವ ಉತ್ತಮ ಆರೋಗ್ಯ, ಪ್ರೀತಿ ಮತ್ತು ಸಂಬಂಧಗಳಿಗೆ ಕೃತಜ್ಞರಾಗಿರಿ. ಆಗ ನಿಮ್ಮ ಬದುಕು ಚಿಂತೆಯಿಂದ ಮುಕ್ತವಾಗಿ ಶಾಂತಿಯುತವಾಗುತ್ತದೆ. ಪಾಠ 7: ನಿರಂತರ ಆಶಯ ಮತ್ತು ದೃಢತೆ. ಯೇಸುಕ್ರಿಸ್ತನ ಜೀವನದ ಅತ್ಯಂತ ಪ್ರೇರಣಾತ್ಮಕ ಸಂದೇಶವೆಂದರೆ ಆಶಯ. ಆತನ ಪುನರುತ್ಥಾನವು ಕತ್ತಲೆಯ ನಂತರ ಬೆಳಕು ಇದೆ, ಸೋಲಿನ ನಂತರ ವಿಜಯವಿದೆ ಎಂಬುದಕ್ಕೆ ಪುರಾವೆ. ನಾವು ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ, ಎಷ್ಟೇ ಸೋಲುಗಳನ್ನು ಕಂಡರೂ, ನಮ್ಮಲ್ಲಿರುವ ಆಶಯವನ್ನು ನಾವು ಕಳೆದುಕೊಳ್ಳಬಾರದು. ಸವಾಲುಗಳು ತಾತ್ಕಾಲಿಕ, ಆದರೆ ನಮ್ಮಲ್ಲಿರುವ ಶಕ್ತಿ ಮತ್ತು ದೃಢತೆ ಶಾಶ್ವತ. ಸಹನೆಯಿಂದ ಓಡುವವನೇ ಗುರಿ ತಲುಪುತ್ತಾನೆ. ಯೇಸು ಹೇಳಿದನು, ನಾನು ಪ್ರಪಂಚಕ್ಕೆ ಬೆಳಕು, ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ, ಬದಲಿಗೆ ಜೀವದ ಬೆಳಕನ್ನು ಹೊಂದುವನು. ಸಾರಾಂಶ ಮತ್ತು ಮುಕ್ತಾಯ. ಸ್ನೇಹಿತರೆ, ಈ ಒಂದು ಗಂಟೆಯಲ್ಲಿ ನಾವು ಯೇಸು ಕ್ರಿಸ್ತನಿಂದ ಜೀವನವನ್ನು ಬದಲಾಯಿಸುವ 7 ಅದ್ಭುತ ಪಾಠಗಳನ್ನು ಕಲಿತಿದ್ದೇವೆ. PreetiKshame, ನಂಬಿಕೆ, ಧೈರ್ಯ, ಸೇವೆ, ಸರಳತೆ ಮತ್ತು ಆಶಯ. ಈ ಪಾಠಗಳು ಕೇವಲ ಓದಲು ಅಥವಾ ಕೇಳಲು ಅಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಇಂದಿನಿಂದ ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಪ್ರೀತಿಯನ್ನು ತೋರಿಸಿ. ನಿಮ್ಮನ್ನು ನೋಯಿಸಿದವರನ್ನು ಕ್ಷಮಿಸಿ. ನಿಮ್ಮ ಕನಸುಗಳ ಮೇಲೆ ಅಲುಗಾಡದ ನಂಬಿಕೆ ಇಡಿ. ಭಯವನ್ನು ಬಿಟ್ಟು ಮುನ್ನುಗ್ಗಿ. ಇನ್ನೊಬ್ಬರಿಗೆ ಸೇವೆ ಮಾಡಿ. ಸರಳ ಜೀವನದಲ್ಲಿ ತೃಪ್ತಿ ಕಂಡುಕೊಳ್ಳಿ ಮತ್ತು ಎಂದಿಗೂ ಆಶೆಯನ್ನು ಕಳೆದುಕೊಳ್ಳಬೇಡಿ. ಯೇಸು ಕ್ರಿಸ್ತನ ಈ ಪ್ರೇರಣಾತ್ಮಕ ಸಂದೇಶಗಳನ್ನು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿ ಎಂದು ಹಾರೈಸುತ್ತೇವೆ. ಈ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ನೆಚ್ಚಿನ ಪಾಠ ಯಾವುದು ಎಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಧನ್ಯವಾದಗಳು ಮತ್ತು ನಿಮ್ಮ ಜೀವನವು ಬೆಳಕಿನಿಂದ ತುಂಬಿರಲಿ.